Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀವಿ. ಸೊ ಎಣ್ಗಾಯಿ ಬಂದ್ಬಿಟ್ಟು ಜೋಳದ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೇಲಿ ಜೋಳದ ರೊಟ್ಟಿ ನಮಗೆ ಮಾಡೋಕ್ಕೆ ಬರೋದಿಲ್ಲ. ಸೊ ಅಕ್ಕಿ ರೊಟ್ಟಿಗೆ ಎಣ್ಗಾಯಿನ ಮಾಡ್ತಾಯಿದ್ದೀವಿ. ಡಾರ್ಕ್ ಪರ್ಪಲ್ ಕಲರ್ ಬದನೆಕಾಯಿ ಸಿಗಲಿಲ್ಲ, ಸ್ವಲ್ಪ ಲೈಟ್ ಕಲರ್ ಬದನೆಕಾಯಿ ಇತ್ತು. ಸೊ ಅದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ಸೊ ಎಣ್ಗಾಯಿ ತುಂಬ ರೀತಿ ಇದೆ ಮಾಡೋದು ಪ್ರೊಸೀಜರು. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಎಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟು ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಿದರೆ ಸಾಕು. ಅದ್ರ ಜೊತೆಗೆ ಹುಣಸೆ ಹಣ್ಣು ಮತ್ತು ಸಾಂಬಾರು ಪುಡಿ. ಸೊ ಒಂದು ಸ್ಪೂನ್ ಸಾಂಬಾರು ಪುಡಿ ಹಾಕಿದರೆ ಸಾಕು, ಒಂದು ಒಂದೂವರೆ ಸ್ಪೂನು. ಸೊ ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಸೊ ನಾನು ಒಂದು ಒಂದೂವರೆ ಸ್ಪೂನ್ನ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಖಾರ ಸ್ವಲ್ಪ ಜಾಸ್ತಿನೇ ತಿಂತೀನಿ ತಿಂತೀವಿ. ಸೊ ಸ್ವಲ್ಪ ಜೀರಿಗೆ, ಬೆಲ್ಲ ಕೂಡ ಹಾಕ್ಬೋದು, ಬಟ್ ಅದು ಆಪ್ಷನಲ್ಲು. ಸೊ ಇವಾಗ ಕಲ್ಲುಪ್ಪನ್ನ ಹಾಕ್ತಾಯಿದ್ದೀನಿ. ಮತ್ತು ಬಿಳಿ ಎಳ್ಳು ಅದು ಒಂದೆರಡು ಸ್ಪೂನ್ನ ಹಾಕ್ಕೊಂಡು ಹುರಿಬೇಕು. ಹುರಿದ್ಬಿಟ್ಟು ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಸೊ ಎಳ್ಳು ಮತ್ತು ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಇಷ್ಟು ಹಾಕಿದರೆ ಎಣ್ಗಾಯಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಎರಡು ಮೂರು ಸ್ಪೂನು ಕಡಲೆ ಬೀಜನೂ ಸತ ಹಾಕ್ತಾಯಿದ್ದೀನಿ ಹುರಿಯೋಕ್ಕೆ. ಸೊ ಅದನ್ನು ಸತ ಹುರಿತಾ ಇದ್ದೀನಿ. ಸೊ ಎಣ್ಗಾಯಿ ಸಖತ್ತು ಟೇಸ್ಟಾಗಿ ಬರುತ್ತೆ. ಸೊ ಹುಚ್ಚೆಳ್ಳನ್ನು ಸತ ಹಾಕ್ತಾಯಿದ್ದೀನಿ. ಇದು ನಮ್ಮ ಅತ್ತೆ ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡೋಕ್ಕೆ ಅಂತ ಹುರಿದಿಟ್ಟಿದ್ರು. ಸೊ ಅದನ್ನು ಹಾಕ್ತಾಯಿದ್ದೀನಿ, ಅದು ಒಂದು ಎರಡು ಸ್ಪೂನು. ಸೊ ಕಡಲೆ ಬೀಜನ ಸಿಪ್ಪೆ ಎಲ್ಲ ತೆಗೆದು ಹಾಕ್ತಾ ಇರೋದು. ಸೊ ಇವಾಗ ರುಬ್ತಾ ಇದ್ದೀನಿ. ಸೊ ಇವಾಗ ಅದನ್ನು ಒಗ್ಗರಣೆಗೆ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಒಂದು ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದರೆ ಸಾಕು. ಇವಾಗ ಅದಕ್ಕೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಕೆಲವರು ಎಣ್ಣೆಯಲ್ಲೇ ಬದನೆಕಾಯನ್ನೆಲ್ಲ ಬೇಯಿಸ್ತಾರೆ, ಬಟ್ ನಾವೇನಂದರೆ ಒಂದು ವಿಷಿಲ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ವಿಷಿಲ್ನ ಹಾಕ್ತೀವಿ. ಒಗ್ಗರಣೆಯಲ್ಲೇ ಬೇಯಿಸೋದಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಂತ ಮಮ್ಮಿ ಈ ಥರ ಮಾಡ್ತಾರೆ. ಒಂದು ವಿಷಿಲ್ ಹಾಕಿ ಹಾಕಿಸ್ತಾರೆ. ತುಂಬ ಎರಡು ಮೂರು ವಿಷಿಲ್ ಹಾಕಿದರೆ ಅದು ತುಂಬಾ ಮೆತ್ತಗೆ ಆಗಿಬಿಡುತ್ತೆ. ಸೊ ಒಂದು ವಿಷಿಲ್ ಆದ್ರೂ ಸಾಕು. ಸೊ ಇವಾಗ ನಾನು ಕರ್ಬೇವಿನ ಸೊಪ್ಪು, ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಲೈಟ್ ಬ್ರೌನ್ ಬಂದಾದಮೇಲೆ ಸೊ ಎಲ್ಲ ಬದನೆಕಾಯಿಗೂ ಆ ಮಸಾಲೆನ ಮಿಕ್ಸ್ ಮಿಕ್ಸಿ ಮಾಡಿರ್ತೀವಲ್ಲ ಅದನ್ನೆಲ್ಲ ತುಂಬಬೇಕು. ಸೊ ಬದನೆಕಾಯಿನ ನಾಲ್ಕು ಸೀಳು ಅಂದರೆ ನಾಲ್ಕು ಸೀಳು ಕಟ್ ಮಾಡಿ ಅದು ಒಡೆನ ತುಂಬಬೇಕು. ತುಂಬಾ ಚೆನ್ನಾಗಿರುತ್ತಿದು ಎಣ್ಗಾಯಿ ಪಲ್ಯ ಅಂತೂ. ನನಗಂತೂ ನನಗೆ ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಎಣ್ಗಾಯಿ. ಸೊ ಇವಾಗ ನಾನು ಎಲ್ಲ ಫಸ್ಟು ಕಟ್ ಮಾಡಿದ್ನಲ್ಲ, ಅದಕ್ಕೆ ಇವಾಗ ಎಲ್ಲ ತುಂಬ್ತಾ ಇದ್ದೀನಿ. ಸೊ ಫಸ್ಟು ಚೆಕ್ ಮಾಡಬೇಕು ಅದರೊಳಗೆ ಹುಳ ಎಲ್ಲ ಇರುತ್ತಾ ಅಂತ ಅಂದ್ಬಿಟ್ಟು. ಸೊ ಚೆಕ್ ಮಾಡಿ ಅದನ್ನೆಲ್ಲ ಕಟ್ ಮಾಡಿ ಇದು ಥರ ತುಂಬಬೇಕು ಬದನೆಕಾಯಿಗೆ. ಸೊ ಎಲ್ಲನೂ ಇವಾಗ ಕುಕ್ಕರಲ್ಲಿ ಹಾಕಿದ್ದೀನಿ. ಸೊ ಒಂದು ವಿಷಲ್ ಹಾಕಿದರೆ ಸಾಕು. ಆ ಕಡೆ ಮತ್ತೆ ರೊಟ್ಟಿನ ಮಾಡ್ತಾಯಿದ್ದಾರೆ, ಅಕ್ಕಿ ರೊಟ್ಟಿನ. ಸೊ ಒಂದು ವಿಷಲ್ ಆಯಿತು. ಸೊ ಇವಾಗ ಅಕ್ಕಿ ರೊಟ್ಟಿ, ಎಣ್ಗಾಯಿ ಮತ್ತು ತುಪ್ಪ, ಸೊ ಸೌತೆಕಾಯಿ, ಸೊ ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿಯಾಗಿ ತಿಂದು ಆಯಿತು. ಸೊ ಮಕ್ಕಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಸೊ ವೆಡ್ನೆಸ್ಡೇ ಅವ್ರಿಗೆ ಕಲರ್ ಡ್ರೆಸ್ ಇರುತ್ತೆ ಅವ್ರ ಸ್ಕೂಲಲ್ಲಿ. ಸೊ ಅವ್ರಿಗೆ ನಾನು ನೋಡಿದ ತಕ್ಷಣ ಫುಲ್ ಖುಷಿ ಆಗ್ತಾರೆ.
ಅಮ್ಮ
ಅವ್ರು ಇವಾಗ ಬಿಚ್ಚಾಕ್ತಾರೆ ನೀವು ಹಾಕಿದ್ರು.
ಹ್ಮ್.
ಸೊ ಫ್ರೆಂಡ್ಸ್, ಮಧ್ಯಾಹ್ನ ಎಷ್ಟು ಬೇಗ ಆಗುತ್ತೆ ಅಂತಂದರೆ ಗೊತ್ತೇ ಆಗಲ್ಲ ಮನೆ ಕೆಲಸದ ಜೊತೆಗೆ. ಸೊ ನಾನು ಸ್ವಲ್ಪ ತಲೆ ಸ್ನಾನ ಮಾಡಬೇಕಿತ್ತು, ಸೊ ಮಾಡಿಕೊಂಡೆ. ಮಕ್ಕಳು ಬರೋಷ್ಟಿಗೆ ನಾನು ಮಾಡ್ಕೊಂಬಿಡ್ತೀನಿ ಟ್ವೆಲ್ ಥರ್ಟಿ ಅಷ್ಟಿಗೆ. ಸೊ ಮಕ್ಕಳನ್ನು ಸತ ಕರ್ಕೊಂಡು ಬಂದಿದ್ದೀನಿ. ಸೊ ಡ್ರೆಸ್ಸೆಲ್ಲ ಚೇಂಜ್ ಮಾಡಿದೆ. ಈಗ ನೋಡಿ ಅವ್ರು ಏನು ಮಾಡ್ತಾ ಇದ್ದಾಳೆ ಅಂತ. ಏನೇನೋ ಹುಡುಕ್ತಾನೆ ಇರ್ತಾರೆ, ಆಟ ಆಡೋದು, ಕಿತ್ತಾಕೋದು, ಬರೀ ಇದೇ ಮಾಡ್ತಾ ಇರ್ತಾರೆ. ನನಗಂತೂ ಸಾಕಾದಂಗೆ ಆಗ್ಬಿಡುತ್ತೆ. ಏನು ಮಾಡ್ತಿದ್ಯಾ ನಿಧಿ? ಅದು ನೋಡು, ಗುಂಡಿ ಹಾಕೊಂಡೇ ಇಲ್ಲ ನೀನು. ಗುಂಡಿ ಎಲ್ಲಿ ಹಾಕೋಬೇಕು ತಾನೆ? ಇದೇ ಇನ್ನು ಸಾಯಂಕಾಲ ತನಕ ಬರೀ ಕಿತ್ತಾಕೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾನೆ ಇರ್ತಾರೆ. ನಾನು ಕ್ಲೀನ್ ಮಾಡ್ತಾನೆ ಇರ್ತೀನಿ. ಸೊ ಇವಾಗ ಬಾಕ್ಸಿಗೆ ಬಾಳೆಹಣ್ಣೆಲ್ಲ ಕೊಟ್ಟು ಕಳಿಸಿದ್ದೆ. ಇವಾಗ ಆ್ಯಪಲ್ನ ಕಟ್ ಮಾಡಿ ಕೊಡೋಣ ಅಂತ. ರೊಟ್ಟಿ ಅವರು ತಿನ್ನಲ್ಲ, ಅದಕ್ಕೋಸ್ಕರ ಆ್ಯಪಲ್ನ ಕಟ್ ಮಾಡಿ ಒಂದು ಸ್ವಲ್ಪ ಹಾಲು ಕೊಟ್ಬಿಟ್ಟು ಆಮೇಲೆ ಊಟ ಮಾಡಿಸೋಣ ಅಂತ ಅಂದ್ಬಿಟ್ಟು. ಇವಾಗ ಟ್ವೆಲ್ ಥರ್ಟಿ ಅಲ್ವಾ, ಸೊ ಫಸ್ಟು ಇಷ್ಟು ತಿನ್ನಿಸ್ಬಿಟ್ಟು ಆಮೇಲೆ ಊಟ ಮಾಡಿಸ್ತೀನಿ.
ಸೊ ನನ್ನ ಮಕ್ಕಳು ಮತ್ತು ನಮ್ಮ ಓನರ್ ಮೊಮ್ಮಗಳು ಒಂದೇ ಟೈಮಿಂಗ್ಸ್ಗೆ ಸ್ಕೂಲಿಂದ ವಾಪಸ್ ಆಗೋದು ಟ್ವೆಲ್ ಥರ್ಟಿ ಹಂಗೆ. ಅವಳೇ ಬೇರೆ ಸ್ಕೂಲು, ಇವರೇ ಬೇರೆ ಸ್ಕೂಲು. ಸೊ ಡ್ರೆಸ್ಸೆಲ್ಲ ಚೇಂಜ್ ಮಾಡಾದಮೇಲೆ ಈ ಥರ ಮೆಟ್ಲು ಮೇಲೆ ಕುತ್ಕೊಂಡು ಊಟನ ಮಾಡ್ತಾರೆ. ಸೊ ಅವಳಿಗೆ ನೋಡ್ಕೊಳ್ಳೋಕ್ಕೆ ಕೇರ್ ಟೇಕರ್ ಬರ್ತಾರೆ. ಸೊ ನನ್ನ ಮಕ್ಳಿಗೂ ಖುಷಿ ಅವಳ ಜೊತೆ ಊಟ ಮಾಡೋದು ಅಂದರೆ. ಸೊ ಊಟ ಎಲ್ಲ ಮುಗಿಸಿ ನಾನು ಹೇರ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಬ್ಯೂಟಿ ಪಾರ್ಲರ್ಗೆ ಹೋದೆ. ಸೊ ನನ್ನ ಮಕ್ಕಳನ್ನ ಮನೇಲಿ ನಮ್ಮ ಅತ್ತೆ ನೋಡ್ಕೊತೀನಿ ಇರಿ ಅಂತಂದರು, ಅವ್ರು ಇರಲೇ ಇಲ್ಲ, ನನ್ನ ಜೊತೆ ಬಂದರು. ಅಳ್ತಾರೆ ಅವರು ನಾನೆಲ್ಲೇ ಬಿಟ್ಟು ಹೋದ್ರೂ. ಸೊ ಅದಕ್ಕೆ ಅವ್ರನ್ನೂ ಸತ ಕರ್ಕೊಂಡೋದೆ. ಅಲ್ಲಿ ಒಂದು ನಿಮಿಷನೂ ಅವ್ರು ಸುಮ್ಮನೆ ಇರಲಿಲ್ಲ, ಅದನ್ನು ಮುಟ್ಟೋದು ಇದನ್ನು ಮುಟ್ಟೋದು ಎಲ್ಲ ಮಾಡ್ತಾಯಿದ್ರು. ಸೊ ನನ್ನ ಕೂದಲು ಕೆಳಗಡೆ ಶೇಪ್ ಇತ್ತಿಲ್ಲ, ಲೆವೆಲ್ ಇತ್ತಿಲ್ಲ. ಸೊ ಅದಕ್ಕೆ ಹೇರ್ ಕಟ್ನ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸಿದ್ದು. ಸೊ ಸ್ಟೆಪ್ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಅವರು ಇಲ್ಲ ಲೇಯರ್ ಕಟ್ಟು ಮಾಡಿಸಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಸೊ ಲೇಯರ್ ಕಟ್ನ ಮಾಡಿಸ್ದೆ.
ಚಿನಿ ನೋಡಿಲಿ, ನನ್ನ ಕೂದಲೆಲ್ಲ ಹೋಯ್ತು ಹೋಯ್ತು ನನ್ನ ಕೂದಲು. ನೋಡಿಲಿ, ಆಂಟಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ನನ್ನ ಕೂದಲೆಲ್ಲ ಹೋಯ್ತು. ಚೆನ್ನಾಗಿ ಕಾಣಿಸಲ್ವಾ? ಗುಂಡ ಮಾಡ್ಸೋಣ ಆಂಟಿಗೆ ಹೇಳು.
ಆಂಟಿ ಕಣ್ಣು ಮಾಡ್ಸ.
ಹ್ಞೂ ಹ್ಞೂ ಎಲ್ಲ ಹೋಯ್ತು ಕೂದಲೆಲ್ಲ.
ಹಲೋ.
ಅಳ್ಳ
ಹಲೋ.
ಬಾಲಿ ಬಾಕ್ಸ್ ಬಿಸಿ.
In this crazy life we live, we all need someone to hold, a friend to light the way when the world starts to unfold. Through all the ups and downs, that let's show we really care. Through thick and thin, you've been there by my side, a shoulder to lean on when the tears couldn't hide.
So ನನ್ನ ಮಕ್ಕಳು ಜ್ಯೂಸ್ ಶಾಪ್ ನೋಡಿದ ತಕ್ಷಣವೇ ನಮಗೆ ಜ್ಯೂಸ್ ಕೊಡಿಸು ಅಂತ ಹಠ ಮಾಡ್ತಾರೆ. ಸೊ ಅವ್ರಿಗೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಅಂದರೆ ಸಖತ್ ಇಷ್ಟ.
ಸೊ ನನ್ನ ಹೊಸ ಹೇರ್ ಸ್ಟೈಲು ಲೇಯರ್ ಕಟ್ಟು ಮಾಡಿಸ್ಕೊಂಬಂದೆ. ತುಂಬ ದಿವಸ ಆಗಿತ್ತು ನಾನು ಕೂದಲು ಕಟ್ಟೆ ಮಾಡಿಸಿತ್ತಿಲ್ಲ. ಸೊ ತಿರುಪತಿಗೆ ಹರಕೆ ಹೊತ್ಕೊಂಡಿದ್ದೆ. ಸೊ ಅವಾಗ ಹೋಗಿ ಅಲ್ಲಿ ಕಟ್ ಮಾಡಿಸಿದ್ದೆ. ಆಮೇಲೆ ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ ಅನ್ಕೊತಾನೆ ಇದ್ದೆ, ಮಾಡ್ಸೋಕ್ಕೆ ಆಗಿತ್ತಿಲ್ಲ. ಸೊ ಅದಕ್ಕೆ ಇವತ್ತು ಹೋಗಿ ಮಾಡಿಸ್ಕೊಂಡು ಬಂದೆ. ಸೊ ಚೆನ್ನಾಗಿ ಬಂದಿದೆ. ನಂದು ಉದ್ದ ಕೂದಲು ಚಿಕ್ಕದಾಗೋಯ್ತಲ್ಲ ಅಂತ ಬೇಜಾರು, ಬಟ್ ನಂದು ಬೇಗನೆ ಬೆಳೆಯುತ್ತೆ ಆ್ಯಕ್ಚುಲಿ. ಸೊ ನನಗೆ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗಿದೆ. ಸೊ ಇದು ಆರಾಮ್ಸೆ ಇವಾಗ ಕೂದಲನ್ನು ಹೆಂಗೆ ಬೇಕಾದ್ರೂ ಬಿಟ್ಕೊಂಡು ಹೋಗ್ಬೋದು. ಅವಾಗಂದರೆ ಕ್ಲಿಪ್ ಹಾಕ್ಕೊಳ್ಳೇಬೇಕಿತ್ತು, ಇವಾಗ ಏನು ಆ ಥರ ಏನಿಲ್ಲ. ಸೊ ಚೆನ್ನಾಗಾಯಿತು. ಸೊ ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡು ಈಗ ಮಕ್ಕಳು ಜ್ಯೂಸ್ ಬೇಕು ಅಂದರು. ಸೊ ಜ್ಯೂಸ್ ಕುಡಿಸಿ ಮಮ್ಮಿ ಮನೆಗೆ ಬಂದಿದ್ದೀನಿ. ಮಮ್ಮಿ ಇಲ್ಲ, ಊರಿಗೆ ಹೋಗಿದ್ದಾರೆ. ಸೊ ಬರ್ತಾರೆ. ಸೊ ಇವಾಗ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಇಲ್ಲಿದ್ದು ಆಮೇಲೆ ಹೋಗೋದು ಮನೆಗೆ.
ಸೊ ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಕ ಹೇರ್ ಕಟ್ ಮಾಡಿಸ್ಕೊಂಬಂದಿರೋ ರೀತಿ ನನ್ನ ಮಗಳು ಇನ್ನೊಬ್ಳಿಗೆ ಕಟ್ ಮಾಡ್ತಾ ಇದ್ದಾಳೆ. ಅಲ್ಲಿ ನೋಡಿಬಿಟ್ರು. ಸೊ ಇವಾಗ ಅದನ್ನು ಮನೇಲಿ ಮಾಡ್ತಾ ಇದ್ದಾರೆ. ಅಲ್ಲ ಚಿನ್ನಿ? ಹಾಂ, ಯಾಕೆ ಕಟ್ ಮಾಡಿಸ್ತಾ ಇದ್ದೀರಾ? ಯಾಕೆ ಕಟ್ಟು?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು, ಲೈಕ್, ಶೇರ್, ಕಮೆಂಟ್.